Hi, hello friends. Welcome to Unique Tech for Blind YouTube channel. If you like the technology information we are providing, then subscribe to our YouTube channel and press the bell icon next to it. Also, if you want to join our WhatsApp group, contact us. This is our WhatsApp number six three six one zero six seven nine three six.
Cancel. Start now.
Hi hello friends, ನಮಸ್ತೆ. ನಾನು ನಿಮ್ಮ ಸುನೀಲ್ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ತುಂಬ ಯೂಸ್ ಆಗುವ ಒಂದು ಅಪ್ಲಿಕೇಶನ್ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಆ ಅಪ್ಲಿಕೇಶನ್ ನೇಮ್ ಬಂದು real voice text to speech ಅಂತ. ಈ ಅಪ್ಲಿಕೇಶನಲ್ಲಿ ನಾವು ನಮ್ಮ ಹತ್ರ ಯಾವ್ದಾರ ಟೆಕ್ಸ್ಟ್ ಇದ್ದರೆ ಅದನ್ನ ನಾವು ಎಂ ಪಿ ತ್ರೀಗೆ ಕನ್ವರ್ಟ್ ಮಾಡ್ಕೋಬೋದು. ಸುಮಾರು ಅಪ್ಲಿಕೇಶನ್ ಇದೆ ಫ್ರೆಂಡ್ಸ್. ಈ ಥರ ಅಪ್ಲಿಕೇಶನು ನಮಗೆ ಪ್ಲೇಸ್ಟೋರಲ್ಲಿ ಸುಮಾರು ಅಪ್ಲಿಕೇಶನ್ ಸಿಗ್ತವೆ. ನೀವು ಕೂಡ ಚೆಕ್ ಮಾಡಿರ್ತೀರ. ಅದರಲ್ಲಿ ಅಷ್ಟೊಂದು ಲೋ ಕ್ವಾಲಿಟಿ ವಾಯ್ಸ್ ಇರ್ತವೆ. ನಮ್ಮ ಹತ್ರ ಯಾವ್ದಾರ ಟೆಕ್ಸ್ಟ್ ಇದ್ದರೆ ಅದನ್ನ ನಾವು ಎಂ ಪಿ ತ್ರೀಗೆ ಕನ್ವರ್ಟ್ ಮಾಡ್ಕೊಂಡಾಗ ಆ ವಾಯ್ಸಲ್ಲಿ ಅಷ್ಟೊಂದು ಕ್ವಾಲಿಟಿ ಇರಲ್ಲ, ಅದು ತುಂಬ ಲೋ ಕ್ವಾಲಿಟಿ ವಾಯ್ಸ್ ಇರುತ್ತೆ. ಈ ಅಪ್ಲಿಕೇಶನಲ್ಲಿ ತುಂಬ ಹೈ ಕ್ವಾಲಿಟಿ ವಾಯ್ಸ್ ಎಲ್ಲ ಸಿಗ್ತವೆ. ಅದರಲ್ಲಿ ನಾವು ವಾಯ್ಸ್ನ ಚೇಂಜ್ ಮಾಡ್ಬೋದು, ಪಿಚ್ನ ಚೇಂಜ್ ಮಾಡ್ಬೋದು, ಸುಮಾರು ಥರ ಮಾಡಿಫೈನ ಮಾಡ್ಬೋದು. ಆ ವಾಯ್ಸಲ್ಲಿ ನಮಗೆ kannada ಲ್ಯಾಂಗ್ವೇಜ್ ಕೂಡ ತುಂಬ ಸಪೋರ್ಟ್ ಮಾಡುತ್ತೆ. ಆ ವಾಯ್ಸಲ್ಲಿ ಕೂಡ ತುಂಬ ಹೈ ಕ್ವಾಲಿಟಿ ವಾಯ್ಸ್ ಎಲ್ಲ ಸಿಗ್ತವೆ ಈ ಅಪ್ಲಿಕೇಶನಲ್ಲಿ. ಈ ಅಪ್ಲಿಕೇಶನ್ ಯಾವ ಥರ ಯೂಸ್ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಮತ್ತೆ ತಡ ಯಾಕೆ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Start. Cancel. Start now. But
ಹಾಂ ಓಕೆ ಫ್ರೆಂಡ್ಸ್, ಇವಾಗ ಆ ಅಪ್ಲಿಕೇಶನ್ ಯಾವುದಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದು ನಮಗೆ ಪ್ಲೇಸ್ಟೋರಲ್ಲೇ ಸಿಗುತ್ತೆ. ಆ ಅಪ್ಲಿಕೇಶನಲ್ಲಿ ಯಾವ ಥರ ನಾವು ಡೌನ್ಲೋಡ್ ಮಾಡೋದು ಹೈ ಕ್ವಾಲಿಟಿ ವಾಯ್ಸ್ನ ಅಂತ ಇವತ್ತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
Pay. Settings.
Okay friends, ಇವಾಗ ನಾವು ಪ್ಲೇಸ್ಟೋರ್ನ ಓಪನ್ ಮಾಡ್ತೀನಿ.
Home. Button. Overview. Arizona.
Direct ಪ್ಲೇಸ್ಟೋರಿಂದನೇ Open ಮಾಡೋಣ.
Google Play. Play Store.
ಇವು ಅಪ್ಲಿಕೇಶನ್ ನೇಮ್ ಬಂದು
Real voice text to speech. List.
real voice text to speech ಅಂತ ನೀವು ಗೂಗಲ್ ಸರ್ಚ್ ಮಾಡೋದು ಕೂಡ ಸಿಗುತ್ತೆ. ವಾಯ್ಸ್ ಎಸ್ ಎಲ್ ಎರಡು ಕೂಡ ಸಿಗುತ್ತೆ. ಹಾಗೆ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀವಿ, ಹಾಗೆ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಕೂಡ ಹಾಕಿರ್ತೀವಿ. ಓಕೆ ಬನ್ನಿ ಫ್ರೆಂಡ್ಸ್, ಇದು ಆಲ್ರೆಡಿ ನಾನು ಒಂದು ತ್ರೀ ಡೇಸಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಯೂಸ್ ಐತೈತೆ. ಹೈ ಕ್ವಾಲಿಟಿ ವಾಯ್ಸ್ ಕೂಡ ನಿಮಗೆ ಸಿಗ್ತೈತೆ. ಬನ್ನಿ ಇದನ್ನ ಓಪನ್ ಮಾಡಿಬಿಟ್ಟು ಇದರಲ್ಲಿ ಏನೇನು ಫೀಚರ್ಸ್ ಇದೆ ಅಂತ ನಾವು ತಿಳ್ಕೊಳ್ಳೋಣ.
Open. Button.
Already ನಾನು ಇನ್ಸ್ಟಾಲ್ ಮಾಡಿದ್ದೀನಿ ಫ್ರೆಂಡ್ಸ್, ಇವಾಗ ಓಪನ್ ಮಾಡ್ತೀನಿ.
Real voice.
ಓಕೆ ಫ್ರೆಂಡ್ಸ್, ಇದು ಯಾರು ಫಸ್ಟ್ ಟೈಮು ನೀವು ಇನ್ಸ್ಟಾಲ್ ಮಾಡಿ ಓಪನ್ ಮಾಡಿ Open ಮಾಡಿ ಆದಮೇಲೆ ನಿಮಗೆ ಇಮೇಲ್ ಇಮೇಲು ಮತ್ತು ಪಾಸ್ವರ್ಡ್ ಹಾಕಬೇಕಾಗುತ್ತೆ.
Unlabeled. Button.
ಪಾಸ್ವರ್ಡ್ ಹಾಕಿ ಲಾಗಿನ್ ಮಾಡಿದ್ರೆ ನಿಮಗೆ ಓಪನ್ ಆಗುತ್ತೆ. ಯಾರು ಫಸ್ಟ್ ಟೈಮ್ ಇದನ್ನ ಲಾಗಿನ್ ಮಾಡ್ತಾಯಿದ್ದೀರಿ, ಓಪನ್ ಮಾಡಿ, ಅವಾಗ ನೀವು ಇಮೇಲ್ I D ಮತ್ತು ಪಾಸ್ವರ್ಡ್ ಹಾಕಬೇಕಾಗುತ್ತೆ. ಹಾಗೆ ಲಾಗಿನ್ ಅಂತ ಬರುತ್ತೆ ಕೆಳಗಡೆ. ಪಾಸ್ವರ್ಡ್ ಹಾಕಾದ್ಮೇಲೆ ನೀವು ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಮತ್ತು ನೀವು ಮತ್ತೆ ಮತ್ತೆ ಲಾಗಿನ್ ಆಗುವ ಅವಶ್ಯಕತೆ ಏನೂ ಇರಲ್ಲ. ಓಕೆ ಫ್ರೆಂಡ್ಸ್, ಇವಾಗ ಅಪ್ಲಿಕೇಶನ್ ಓಪನ್ ಆಗಿದೆ. ಇವಾಗ ನಾವು ಮುಂದಕ್ಕೆ ಸ್ವೈಪ್ ಮಾಡ್ಕೊಂಬಂದ್ರೆ ಏನೇನು ಫ್ಯೂಚರ್ಸ್ ಇದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ friends.
Real voice text to bar.
Okay friends, real voice text to bar ಅಂತ ಇದೆ.
Text-to-speech. Button.
ಇಲ್ಲಿ ಟೆಕ್ಸ್ಟ್-ಟು-ಸ್ಪೀಚ್ ಇದೆ, Account ಇದೆ.
Your account. Button.
ಇದರಲ್ಲಿ ಒಳಗೋದ್ರೆ ಏನೂ ಇಲ್ಲ ಫ್ರೆಂಡ್ಸ್, ನಮ್ಮ ಅಕೌಂಟ್ ಇರುತ್ತೆ ಅಷ್ಟೇ.
Your audio. Button.
Okay, ನಾವೇನಾರ ಆಡಿಯೋ ಏನಾರ ಸೇವ್ ಮಾಡಿದರೆ ಇಲ್ಲಿ ನಮಗೆ ಸಿಗುತ್ತೆ.
Contact us.
Okay, ಕಾಂಟ್ಯಾಕ್ಟ್ಸಸ್ ಇದೆ, ಕಾಂಟ್ಯಾಕ್ಟ್ಸ್ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು ಡೆವಲಪರ್ನ.
Button.
ಓಕೆ ಫ್ರೆಂಡ್ಸ್, ಇಲ್ಲಿ ಮೇನ್ ಮೇನ್ ಪೇಜಲ್ಲಿ ನಮಗೆ ಇಷ್ಟು ಆಪ್ಷನ್ ಸಿಗುತ್ತೆ. ಇಲ್ಲಿ ನಾವು ಓಪನ್ ಮಾಡಬೇಕಾಗಿರೋದು ಟೆಕ್ಸ್ಟ್ ಸ್ಪೀಚ್ ಅಂತ ಇದೆಯಲ್ಲ, ಇದನ್ನ ನಾವು ಕ್ಲಿಕ್ ಮಾಡಬೇಕಾಗುತ್ತೆ.
Your audio. Your account. Text-to-speech. Button.
Okay, text-to-speech ಇದೆ.
Real voice.
ಇಲ್ಲಿ ನಮಗೆ ಹಲವಾರು ಲ್ಯಾಂಗ್ವೇಜು, ಹಲವಾರು ವಾಯ್ಸು ಎಲ್ಲ ನಮಗೆ ಸಿಗ್ತವೆ. ಮತ್ತು ಇಲ್ಲಿ ಟೆಕ್ಸ್ಟ್ ಬಾಕ್ಸ್ ಇರುತ್ತೆ, ಅಲ್ಲಿ ನಾವು ಏನು ಟೆಕ್ಸ್ಟ್ ಬರಿಬೇಕು ಅದನ್ನ ಬರೆದು ನಾವು ನೆಕ್ಸ್ಟ್ ಕೊಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ನಾವು ಲ್ಯಾಂಗ್ವೇಜ್ ಎಲ್ಲ ಸೆಟ್ ಮಾಡಬೇಕಾಗುತ್ತೆ. ಯಾವ ಲ್ಯಾಂಗ್ವೇಜ್ಗೆ ಸಪೋರ್ಟ್ ಮಾಡುತ್ತೆ ಅಂತಲೂ ನಾವು ತಿಳ್ಕೊಳ್ಳೋಣ. ಇವಾಗ ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ಕೊಬರೋಣ ರೈಟ್ ಕಡೆ.
Real voice. Heading.
Okay, real voice ಇದೆ heading.
Tilt convert limit tilt. Free user tilt. two K characters slash convert. Premium user tilt. five K dash fifteen K characters slash convert.
Okay friends, ಇದು ನಮಗೆ Purchase ಕೂಡ ಮಾಡಿಕೊಂಡ್ರೆ ನಮಗೆ ಇನ್ನೂ ಹೈ ಕ್ವಾಲಿಟಿ ವಾಯ್ಸ್ ಎಲ್ಲ ನಮಗೆ ಸಿಗ್ತವೆ.
Image may contain colon text.
ಫ್ರೀ ಯೂಸರ್ಸ್ಗೆ ಯಾವ ಥರ ಇದೆ ಅಂತ ಚೆಕ್ ಮಾಡೋಣ, ಯಾವ್ಯಾವ ಥರ ವಾಯ್ಸ್ ಇದೆ ಅಂತ ಚೆಕ್ ಮಾಡೋಣ. ನಾನು ಚೆಕ್ ಮಾಡಿರೋ ಹಾಗೆ ತುಂಬ ಕ್ವಾಲಿಟಿ ವಾಯ್ಸ್ ಕೂಡ ಸಿಗ್ತವೆ ಪ್ರೀಮಿಯಂ ಫ್ರೀ ಯೂಸರ್ಗೆ. ನೀವು ಇನ್ನೂ ಡಿಫ್ರೆಂಟಾಗಿ ಬೇಕಂದರೆ ಇದನ್ನ ನೀವು ಪರ್ಚೇಸ್ ಮಾಡಿಕೊಂಡ್ರೆ ಇನ್ನೂ ಹೈ ಕ್ವಾಲಿಟಿ ವಾಯ್ಸ್ ಕೂಡ ನಿಮಗೆ ಸಿಗ್ತವೆ ಫ್ರೆಂಡ್ಸ್.
See plan. Button.
Okay friends, ಇಲ್ಲಿ ಸಿ ಪ್ಲ್ಯಾನ್ ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದೆ ಒನ್ ಮಂತ್ಗೆ ಎಷ್ಟು, ತ್ರೀ ಮಂತ್ಗೆ ಎಷ್ಟು, ಸಿಕ್ಸ್ ಮಂತ್ಗೆ ಎಷ್ಟು ಅಂತ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಬರುತ್ತೆ. ನೀವು ಪರ್ಚೇಸ್ ಮಾಡಬೇಕಾ ಅಂದ್ಕೊಂಡಿದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಎಷ್ಟು ಮಂತ್ಗೆ ನೀವು ಪರ್ಚೇಸ್ ಮಾಡ್ಕೋಬೇಕು ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡು ಪರ್ಚೇಸ್ ಮಾಡಿಕೊಂಡ್ರೆ ಇನ್ನು ಹೈ ಕ್ವಾಲಿಟಿ ವಾಯ್ಸ್ ಎಲ್ಲ ನಿಮಗೆ ಸಿಗ್ತವೆ ಫ್ರೆಂಡ್ಸ್ ಇದರಲ್ಲಿ.
Language.
Okay, ಇಲ್ಲಿ ಲ್ಯಾಂಗ್ವೇಜ್ ಇದೆ, ಯಾವ್ಯಾವ ಲ್ಯಾಂಗ್ವೇಜ್ಗೆ ಸಪೋರ್ಟ್ ಮಾಡುತ್ತೆ ಅಂತ ನಾವು ತಿಳ್ಕೊಳ್ಳೋಣ. okay, ಇಲ್ಲಿ ಸೆಲೆಕ್ಟ್ ಲ್ಯಾಂಗ್ವೇಜ್ ನಾವು ಕ್ಲಿಕ್ ಮಾಡೋಣ.
Select language.
ನೀವು ಯಾವ್ದ ಯಾವ ಟೆಕ್ಸ್ಟ್ ಬರೀತಾ ಇದ್ದೀರಾ ಅದ್ರ ಬಗ್ಗೆ ಆ ಲ್ಯಾಂಗ್ವೇಜ್ನ ನೀವು ಇಲ್ಲಿ ಸೆಟ್ ಮಾಡ್ಕೋಬೇಕಾಗುತ್ತೆ. ಕನ್ನಡ ಕನ್ನಡದಲ್ಲಿ ಏನಾರು ಟೆಕ್ಸ್ಟ್ ಇದ್ದರೆ ನೀವು ಕನ್ನಡ ಲ್ಯಾಂಗ್ವೇಜ್ನೇ ಸೆಲೆಕ್ಟ್ ಮಾಡ್ಕೋಬೇಕಾ ಆಗುತ್ತೆ. ಬೇರೆ ಬೇರೆ ಲ್ಯಾಂಗ್ವೇಜ್ ಟೆಕ್ಸ್ಟ್ ಇದ್ದರೆ ನೀವು ಆ ಲ್ಯಾಂಗ್ವೇಜ್ನ ನೀವು ಸೆಟ್ ಮಾಡ್ಕೋಬೇಕಾಗುತ್ತೆ.
Language. Select Language.
Okay, ಇಲ್ಲಿ ಸೆಲೆಕ್ಟ್ ಲ್ಯಾಂಗ್ವೇಜ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ನನ್ನ ಹತ್ರ ಒಂದು ಇಂಗ್ಲೀಷ್ ಲ್ಯಾಂಗ್ವೇಜ್ ಇದೆ, ಇಂಗ್ಲೀಷ್ ಟೆಕ್ಸ್ಟ್ ಇದೆ.
Dialog.
ನಾನು ಇಲ್ಲಿ ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ಕೋತೀನಿ. ಹಾಗೆ ಇಲ್ಲಿ ನಮ್ಮ ಕನ್ನಡನೂ ಕೂಡ ಸಿಗುತ್ತೆ, ಹಿಂದಿ ಕೂಡ ಸಿಗುತ್ತೆ, ಹಾಗೆ ಬೇರೆ ಬೇರೆ ಲ್ಯಾಂಗ್ವೇಜ್ ಕೂಡ ಸಿಗುತ್ತೆ.
Button.
ಇಲ್ಲಿ ಸುಮಾರು ಲ್ಯಾಂಗ್ವೇಜ್ ಕೂಡ ಇಲ್ಲಿ ಸಿಗುತ್ತೆ.
Edit box. Search language.
okay, ಇಲ್ಲಿ ನಾವು Search ಮಾಡಿ ಕೂಡ ನಾವು ತಿಳ್ಕೊ ಲ್ಯಾಂಗ್ವೇಜ್ನ ಸರ್ಚ್ ಮಾಡ್ಕೋಬೋದು.
Arabic.
ಇಲ್ಲಿ ಅರಬಿಕ್ ಇದೆ, African ಇದೆ,
Afrikaans. Bengali. Bulgarian. Burmese open. Czech. Catalan open. Croatian open. Danish. Dutch open pair. Dutch open parent. English open parent. Australia close parent.
Okay English Australia ಕೂಡ ಇದೆ,
English open parent. Canada close parent.
English ಕೆನಡಾನ ಕೂಡ ಇದೆ, English India ಇದೆ.
English open parent. India close parent. English open parent. Up close parent.
ಈ ಥರ ಇಂಗ್ಲೀಷ್ ಬೇರೆ ಬೇರೆ ಕೂಡ ಇದೆ.
English open parent. Us close parent. English open parent. Hong Kong close. English open parent. Ireland close parent. English open parent. Kenya close parent. English open parent. New Zealand close parent. English open parent. Singapore close. English open parent. Philippines close. Estonian open parent. Est- Filipino open. Finnish open parent. French open parent. French open parent. French open parent. French open parent. Galician open parent. Spain close parent.
ಇದರಲ್ಲಿ ಫ್ರೆಂಡ್ಸ್ ನಮಗೆ kannada ಕೂಡ ಸಿಗುತ್ತೆ. ನೀವು ಹಿಂಗೆ ಸ್ವೈಪ್ ಮಾಡ್ಕೊ ಹೋದರೆ ನಿಮಗೆ kannada ಲ್ಯಾಂಗ್ವೇಜ್ ಕೂಡ ಸಿಗುತ್ತೆ. ನನ್ನ ಹತ್ರ ಯಾವುದೇ kannada ಟೆಕ್ಸ್ಟ್ ಇಲ್ಲದೇ ಇರೋ ಕಾರಣದಿಂದ ನಾನು ಇಂಗ್ಲೀಷ್ ಇಂಡಿಯಾನ ನಾನು ಸೆಲೆಕ್ಟ್ ಮಾಡ್ಕೋತೀನಿ. ನಿಮ್ಮ ಹತ್ರ kannada ಟೆಕ್ಸ್ಟ್ ಇದ್ದರೆ kannada ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾನು ಇವಾಗ ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ಕೋತೀನಿ. ನನ್ನ ಹತ್ರ ಯಾವುದೇ kannada ಟೆಕ್ಸ್ಟ್ ಇಲ್ಲ ಅದರಿಂದ.
French open. French open. French open. Finnish open. Philippine. Estonian. English open. English open. English open parent. New Zealand close. English open parent. Kenya close. English open parent. Ireland close. English open parent. Hong Kong. English open parent. Us close. English open parent. Up close parent. English open parent. India close parent.
Okay friends, ಇಲ್ಲಿ ಇಂಗ್ಲೀಷ್ ಇಂಡಿಯಾ ಸಿಕ್ಕಿದೆ, ಕ್ಲಿಕ್ ಮಾಡೋಣ.
Real voice.
Okay friends, ಇವಾಗ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡಿದ್ದೀವಿ. ಇಲ್ಲಿ ನಾವು ವಾಯ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಫೀಮೇಲೋ ಮೇಲೋ ಅದರ ವಾಯ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಇಲ್ಲಿ.
Button. English button. English open parent. India close parent.
Okay friends, ಇವಾಗ ಲ್ಯಾಂಗ್ವೇಜಲ್ಲಿ ಇಂಗ್ಲೀಷ್ ಸೆಲೆಕ್ಟ್ ಆಗಿದೆ.
Button. Voice.
ಇಲ್ಲಿ ನಾವು ವಾಯ್ಸು ವಾಯ್ಸು ಯಾವ್ಯಾವ ವಾಯ್ಸ್ ಇದೆ ಅಂತ ಚೆಕ್ ಮಾಡ್ಕೊಳ್ಳೋಣ.
Select voice.
Select ವಾಯ್ಸಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ.
Dialog. Tech male dash female dash F popular. Button.
ಇಲ್ಲಿ ಫೀಮೇಲ್ ಪಾಪ್ಯುಲರ್ ಇದೆ, ಮೇಲ್ ಪಾಪ್ಯುಲರ್ ಇದೆ, Standard ಇದೆ,
Text recognize male dash E popular. Button. Female dash D standard. Button. Image male dash C standard. Button.
ಮೇಲ್ ಕೂಡ ಸ್ಟ್ಯಾಂಡರ್ಡ್ ಇದೆ.
Male dash D standard. Button. Female dash A standard. Image may contain colon logos.
okay friends, ಇಷ್ಟು ನಮಗೆ ವಾಯ್ಸ್ ಸಿಗುತ್ತೆ.
Male dash male dash C.
ನಾವು ಯಾರನ್ನ Select ಮಾಡ್ಕೋಬೇಕಂದ್ರೆ
Female dash male dash E popular. Female dash F popular. Button.
Female S popular ಅಂತ ಇದೆಯಲ್ಲ, ಇದನ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಈ ವಾಯ್ಸ್ ತುಂಬ ಚೆನ್ನಾಗಿದೆ.
Real voice.
Okay friends, ಇವಾಗ ವಾಯ್ಸ್ನ ಸೆಲೆಕ್ಟ್ ಮಾಡಿದ್ದೀನಿ.
Button. Female dash F. Button.
Okay,
Edit box. Right text.
ಇಲ್ಲಿ ನಮಗೆ ಟೆಕ್ಸ್ಟ್ ಬಾಕ್ಸ್ ಇದೆ. ಇಲ್ಲಿ ನಾವು ಏನು ಟೆಕ್ಸ್ಟ್ನ copy ಮಾಡ್ಬೋದು, ಇಲ್ಲಾಂದರೆ ನಾವು Okay ಇಲ್ಲಿ ನಾವು ಕಾಪಿನ ಕಾಪಿ ಮಾಡ್ಕೊಂಡಿದ್ರೆ ಇಲ್ಲಿ ಪೇಸ್ಟ್ ಮಾಡ್ಬೋದು, ಇಲ್ಲಾಂದರೆ ನಾವು ಕೂಡ ಟೈಪಿಂಗ್ ಮಾಡಿ ಕೂಡ ನಾವು ಇಲ್ಲಿ ಟೈಪಿಂಗ್ ಕೂಡ ಮಾಡ್ಬೋದು.
Text recognized colon open bracket S two E zero slash two thousand bytes.
ಮುಂದಕ್ಕೆ ಸ್ವೈಪ್ ಮಾಡಿದ್ರೆ ಇಲ್ಲಿ ಪೇಸ್ಟ್ ಅಂತ ಇದೆ.
Paste.
ಈ ಪೇಸ್ಟ್ನ ಕ್ಲಿಕ್ ಮಾಡಿದ್ರೆ ನಾವೇನಾರ ಕಾಪಿ ಮಾಡ್ಕೊಂಡಿದ್ರೆ ಪೇಸ್ಟ್ ಆಗುತ್ತೆ.
Real voice pasted from your clipboard.
ಇವಾಗ ನಾನು ಪೇಸ್ಟ್ ಮಾಡಿದ್ದೀನಿ.
eight hundred description. Unique tech. eight hundred thirty slash two thousand.
Okay friends,
Paste. eight hundred thirty slash two thousand bytes.
Okay friends ಇವಾಗ ನಾವು ಹಂಗೆ ಮುಂದಕ್ಕೆ ಬಂದರೆ Okay clear ಮಾಡ್ಬೋದು.
Paste. Clear. Up.
Upload.
ಇಲ್ಲಿ ಅಪ್ಲೋಡ್ ಅಂತ ಇದೆ. ನಮ್ಮ ಹತ್ರ ಏನಾರ ಅಪ್ಲೋಡ್ ಇರೋ ಟೆಕ್ಸ್ಟ್ ಇದೆ, ನಾವು ಗ್ಯಾಲರಿ ಗ್ಯಾಲರಿ ಮೂಲಕ ನಾವು ಅಪ್ಲೋಡ್ ಮಾಡ್ಕೋಬೋದು.
Next. Button.
Okay, ಇಲ್ಲಿ ನೆಕ್ಸ್ಟ್ ಅಂತ ಸಿಗುತ್ತೆ, ನಾವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ಓಕೆ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಇಲ್ಲೂ ಸ್ವಲ್ಪ ಆ ವಾಯ್ಸು ಯಾವ ಥರ ಮಾಡ ಮಾಡಿಫೈ ಮಾಡ್ಬೋದು ಅಂದರೆ ಸ್ಪೀಚ್ ರೈಟ್ ಜಾಸ್ತಿ ಆಗಿರ್ಬೋದು, ವಾಲ್ಯೂಮ್ ಕಡಿಮೆ ಜಾಸ್ತಿ, ಈ ಥರ ಎಲ್ಲ ನಾವು ಸೆಟ್ ಮಾಡ್ಕೋಬೋದು. ಇಲ್ಲಿ ಇಲ್ಲಿ ಮುಂದಕ್ಕೆ ಇವಾಗ ನಾನು ಹಂಗೆ ಸ್ವೈಪ್ ಮಾಡ್ಕೊಬಂದರೆ ಇಲ್ಲಿ ರೀಸೆಟ್ ಕೂಡ ನಾವು ಮಾಡ್ಬೋದು, ಸ್ಪೀಡನ್ನ ಜಾಸ್ತಿ ಕಡಿಮೆ ಕೂಡ ಮಾಡ್ಬೋದು.
Reset. Speed. Button.
ಇಲ್ಲಿ ಇಲ್ಲೊಂದು ಅನ್ಲೇಬಲ್ ಬಟನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸ್ಪೀಡ್ ಕಡಿಮೆ ಆಗುತ್ತೆ.
thirty-four percent. Slider.
ಇಲ್ಲಿ ತರ್ಟಿ ಫೋರ್ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ತರ್ಟಿ ಫೋರ್ ಇರೋದು Forty two ಆಗುತ್ತೆ.
Button. forty-two percent. Slider. Button.
ಇಲ್ಲಿ
thirty-four percent. Slider.
Thirty ಫೋರೇ ಇರಲಿ, ತರ್ಟಿ ಫೋರ್ ತರ್ಟಿ ಫೋರ್ ಇದ್ದರೆ ಮೀಡಿಯಮ್ ಆಗಿ ಬರುತ್ತೆ.
Button.
Okay, next ಏನಿದೆ, ಇದು ಸ್ಪೀಡು ತಿಳ್ಕೊಂಡೆ. ಇವಾಗ ನೆಕ್ಸ್ಟು
one point oh oh. Pitch.
Pitch, ನಮಗೆ ಪಿಚ್ಚು ರೈಟು ಜಾಸ್ತಿ ಕಡಿಮೆ ಮಾಡ್ಕೋಬೋದು.
Button.
ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಪಿಚ್ ಕಡಿಮೆ ಆಗುತ್ತೆ.
fifty percent.
ಈ ಫಿಫ್ಟಿ Percent ಇದೆ ಆಲ್ರೆಡಿ, ಫಿಫ್ಟಿ ಪರ್ಸೆಂಟೇ ಬಿಡೋಣ.
Slider. Button.
ಇಲ್ಲಿ ಬಟನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಪಿಚ್ಚು ರೈಟು ಜಾಸ್ತಿ ಆಗುತ್ತೆ.
zero point oh oh. Voice volume.
Okay, voice volume ಇದೆ, ಯಾವ್ಯಾವ ಇಲ್ಲಿ ವಾಲ್ಯೂಮ್ ವಾಯ್ಸ್ ವಾಲ್ಯೂಮ್ ಅಂತ ಇದೆಯಲ್ಲ, ಇಲ್ಲಿ ಡಿಫಾಲ್ಟ್ ಇದೆ.
Default.
ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು ಪಾಪಪ್ ವಿಂಡೋ ಬರುತ್ತೆ.
Dialog. Button. X dash soft.
ಇಲ್ಲಿ ಸಾಫ್ಟ್ ಇದೆ,
Soft. Notification available. Medium. Soft.
ಇಲ್ಲಿ ಇನ್ನೂ ಸಾಫ್ಟ್ ಇದೆ, Medium ಇದೆ, Loud ಇದೆ, ಇನ್ನು ಫುಲ್ಲು ಲೌಡ್ ಇದೆ.
Medium. Loud. X dash loud. Default.
Okay, default ಇದೆ. ಓಕೆ, ನಾವು ಯಾರನ್ನ select ಮಾಡ್ಕೋಬೇಕಂದ್ರೆ
X dash loud. Medium. Soft. X dash soft.
X soft ಅಂತ ಇದೆಯಲ್ಲ, ಇದನ್ನ ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇದನ್ನ ಕ್ಲಿಕ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ವಾಯ್ಸು.
Button.
Okay friends, ಇವಾಗ ಮುಂದಕ್ಕೆ ಹಂಗೆ ಸ್ವೈಪ್ ಮಾಡಿದ್ರೆ Okay, ಇಲ್ಲಿ ವಾಯ್ಸ್ ಪ್ರಿವ್ಯೂ ಅಂತ ಇದೆ.
Voice preview.
ಇದ್ರ ಪಕ್ಕ ನಾವು ರೈಟ್ ಕಡೆ ಸ್ವೈಪ್ ಮಾಡಿದ್ರೆ ಇಲ್ಲಿ ನಮ್ಗೆ ಒಂದು ಪ್ಲೇ ಬಟನ್ ಸಿಗುತ್ತೆ.
Button.
ಇದು ಪ್ಲೇ ಬಟನ್ನು, ಇದು ಒಂದೊಂದ್ಸತಿ ಡಿಸ್ಕ್ರೈಬ್ ಮಾಡುತ್ತೆ, ಒಂದೊಂದ್ಸತಿ ಮಾಡಲ್ಲ, ಟಾಕ್ ಬ್ಯಾಕು.
Voice preview.
ಇಲ್ಲಿ ವಾಯ್ಸ್ ಪ್ರಿವ್ಯೂ ಅಂತ ಇದೆಯಲ್ಲ, ಇದು ಇದಾದಮೇಲೆ ನಾವು ರೈಟ್ ಕಡೆ ಸ್ವೈಪ್ ಮಾಡಿದ್ರೆ ಅದೇ ಪ್ಲೇ ಬಟನ್ ಇರುತ್ತೆ.
Button.
Okay, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ನಮಗೆ ಒಂದು ಸ್ವಲ್ಪ ಪ್ರಿವ್ಯೂ ಕೊಡುತ್ತೆ.
Preview voice. Button. Playing. Wait.
Description: Unique Tech for Blind Kannada. Welcome to the channel. Hello friends. Welcome to our
Okay friends, ಈ ಥರ ನಮಗೆ ಒಂದು ಚಿಕ್ಕದಾಗೆ ಒಂದು ಸ್ವಲ್ಪ ಡಿಸ್ಕ್ರಿಪ್ಷನ್ನ ಕೊಡುತ್ತೆ. ಇದನ್ನ ನಾವು ಫುಲ್ಲು ಡೌನ್ಲೋಡ್ ಮಾಡೋದು ಯಾವ ಥರ ಅಂತ ತಿಳಿಸ್ಕೊಡ್ತೀನಿ.
Voice button.
Okay, ಇಲ್ಲಿ ನಾವು ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ಕೊಬಂದರೆ
one hundred percent. Slider. View ad and download Full voice. Button.
ಇಲ್ಲಿ ನಮಗೆ ಒಂದು ಆ್ಯಡ್ಸ್ ಬರುತ್ತೆ. ಆ್ಯಡ್ಸ್ ಬಂದಾದಮೇಲೆ ನಮಗೆ ಡೌನ್ಲೋಡ್ ಸಿಗುತ್ತೆ.
Do you want to stop showing ads? Stop ads. Button. Do you want view ad and download full voice?
Okay,
Button.
you add the download ads and download ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ.
one hundred percent view ad and download full voice. Button.
Okay, ಇದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ.
Wait.
ಇವಾಗ ಸ್ವಲ್ಪ ಒಂದು ಆ್ಯಡ್ಸ್ ಬರುತ್ತೆ.
Button.
ಆ್ಯಡ್ಸ್ ಬಂದಾದಮೇಲೆ ನಮಗೆ ಡೌನ್ಲೋಡ್ ಆಗಿರುತ್ತೆ.
We need your help. Please give us five star rating.
Okay, ಇಲ್ಲಿ ನಮಗೆ Writing ಬರ್ತಾ ಇದೆ.
Rate us. Audio path colon. Device storage slash download slash real voice slash odd dash real dash voice dash one seven two zero nine six two zero nine two two five zero one eight four dot M P three.
Okay, ನಮಗೆ ಎಂ ಪಿ ತ್ರೀ ಫಾರ್ಮೇಟಲ್ಲಿ ನಮಗೆ ಡೌನ್ಲೋಡ್ ಆಗಿರುತ್ತೆ.
Play audio.
ಇಲ್ಲಿ ಪ್ಲೇ ಆಡಿಯೋ ಅಂತ ಇದೆ, ಇದ್ರ ಮೇಲೆ ಕೂಡ ಕ್ಲಿಕ್ ಕ್ಲಿಕ್ ಮಾಡಿ ಪ್ಲೇ ಆಗುತ್ತೆ.
Button.
ಇಲ್ಲಿ ಬಟನ್ ಇದೆ.
one hundred percent. Slider. zero colon zero zero. Button. Button.
ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಅನ್ಲೇಬಲ್ ಬಟನ್ ಇದೆ. ಇಲ್ಲಿ ನಾವು ಡೌನ್ಲೋಡ್ ಮಾಡಬೇಕಾಗಿರೋ ಬಟನ್ ಯಾವುದಂತ ನಾವು ತಿಳಿಸ್ಕೊಡ್ತೀನಿ.
Button. zero colon zero zero colon zero nine slash zero colon zero zero colon zero nine.
ಇಲ್ಲಿ ನಮಗೆ ಇದು ಸ್ಲೈಡರ್, ಇದು ಈ ಸ್ಲೈಡರ್ ಆದಮೇಲೆ
one hundred percent. Slider.
Okay friends, ಇಲ್ಲಿ ಸ್ಲೈಡರ್ ಬಟನ್ ಇದೆಯಲ್ಲ, ಈ ಸ್ಲೈಡರ್ ಬಟನ್ ಆದಮೇಲೆ ನಾವು ರೈಟ್ ಕಡೆ ಸ್ವೈಪ್ ಮಾಡಿದ್ರೆ
zero colon zero zero colon zero nine slash zero colon zero zero colon zero nine.
Okay friends, ಇದು ಕೂಡ ಅಲ್ಲ.
Button.
ಇಲ್ಲಿ ಫಸ್ಟ್ನೇದು ಒಂದು ಅನ್ಲೇಬಲ್ ಬಟನ್ ಇದೆಯಲ್ಲ, ಇದು ಕೂಡ ಅಲ್ಲ ಡೌನ್ಲೋಡ್ ಮಾಡೋದು. ನಿಮಗೆ ಎರಡನೇ ಬಟನ್ ಸಿಗುತ್ತೆ ನೋಡಿ.
Button.
ಇದು ಒಂದೊಂದ್ಸತಿ ಡಿಸ್ಕ್ರೈಬ್ ಮಾಡುತ್ತೆ, ಒಂದೊಂದ್ಸತಿ ಮಾಡಲ್ಲ. ಇಲ್ಲಿ ರೆಕಾರ್ಡಿಂಗ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಅದು ಡಿಸ್ಕ್ರೈಬ್ ಮಾಡ್ತಾ ಇಲ್ಲ. ಎರಡನೇ ಅನ್ಲೇಬಲ್ ಬಟನ್ ಇದೆಯಲ್ಲ, ಅದು ನಮಗೆ ಡೌನ್ಲೋಡ್ ಬಟನ್ ಆಗಿರುತ್ತೆ. ನಾನು ರೆಕಾರ್ಡಿಂಗ್ ಮಾಡ್ತಾ ಇರೋ ಕಾರಣದಿಂದ ಅದು ಡಿಸ್ಕ್ರೈಬ್ ಡಿಸ್ಕ್ರಿಪ್ಷನ್ ಕೊಡ್ತಾ ಇಲ್ಲ, ಅದು ಯಾವ ಬಟನ್ ಅಂತ ಹಾಕಬೇಕು. ಇಲ್ಲಿ ಎರಡನೇ ಬಟನ್ ನಮಗೆ ಡೌನ್ಲೋಡ್ ಬಟನ್ ಆಗಿರುತ್ತೆ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ನಮಗೆ ಡೌನ್ಲೋಡ್ ಆಗುತ್ತೆ.
Do you want to download this audio in your device download folder?
ನೋಡಿ ಫ್ರೆಂಡ್ಸ್, ಇವಾಗ ಕೇಳ್ತಾ ಇದೆ ಇವಾಗ ಡೌನ್ಲೋಡ್ ಮಾಡಬೇಕಾ ಅಂತ.
Image may contain colon text. Cancel.
Cancel.
Button. Download.
Okay, ಇಲ್ಲಿ ನಮಗೆ ಡೌನ್ಲೋಡ್ ಅಂತ ಇದೆಯಲ್ಲ, ಇದ್ರ ಮೇಲೆ ಇವಾಗ ಕ್ಲಿಕ್ ಮಾಡಿದ್ರೆ ನಮ್ಮ ಇಂಟರ್ನಲ್ ಸ್ಟೋರೇಜ್ಗೆ ಇದು ಡೌನ್ಲೋಡ್ ಆಗಿರುತ್ತೆ.
Button.
ಡೌನ್ಲೋಡ್ ಆದಮೇಲೆ ಆ ವಾಯ್ಸ್ ಹೆಂಗಿದೆ ಅಂತ ನಿಮಗೆ ನಾನು ತಿಳಿಸ್ಕೊಡ್ತೀನಿ, ಕೇಳಿಸ್ತೀನಿ. ಓಕೆ, ಇದ್ರ ಮೇಲೆ ಡೌನ್ಲೋಡ್ ಮಾಡೋಣ ಇವಾಗ.
Cancel. Download.
Okay, ನಾವು ಬೇಡ ಅಂದರೆ ಕ್ಯಾನ್ಸಲ್ ಕೂಡ ಕೊಟ್ಕೋಬೋದು, Download ಕೊಡೋಣ.
Button. Cancel. Download. Button. Download successful. Button.
Okay friends, ಇವಾಗ ಡೌನ್ಲೋಡ್ ಸಕ್ಸಸ್ಫುಲ್ಲಿ ಆಗಿದೆ. ಇವಾಗ ಇವಾಗ ನಾವು ಇಂಟರ್ನಲ್ ಸ್ಟೋರೇಜ್ಗೆ ಹೋಗ್ಬಿಟ್ಟು ಅದು ಡೌನ್ಲೋಡ್ ಆಗಿದೆಯೋ ಇಲ್ವೋ ಅಂತ ನೋಡೋಣ.
Home.
Okay, download ಆಗಿರುತ್ತೆ.
Search. Envision. E T I. Facebook. E T I. Face. Files.
Okay, ಫೈಲ್ಸ್ನ open ಮಾಡೋಣ.
Files.
ನಮಗೆ ಡೌನ್ಲೋಡ್ ಅನ್ನೋ ಫೋಲ್ಡರಲ್ಲಿ ಅದು ಇರುತ್ತೆ.
Categories. Internal storage. eighty-nine internal storage. Tomorrow's. Show E C I N. Documents. Show file download. Just now.
Okay, download ಆಗಿದೆ Just ನಾವಲ್ಲಿ.
Create new folder. Button. Internal. On dash real dash show file on dash real show on dash real dash show file action JSON dot M P three one point show file on dash real dash voice dash eight hundred seventy-nine dot W A V two hundred seventy K B from July sixth.
ನಾನು ಸುಮಾರು download ಮಾಡಿದ್ದೀನಿ.
Show file on dash real dash voice dash one eighty dot M P three one point five oh M B from just now.
ಇದೆಲ್ಲ Okay friends, ಇವಾಗ ನಾವು ಜಸ್ಟ್ ಡೌನ್ಲೋಡ್ ಮಾಡಿರೋದಿಲ್ಲೇ ಇದೆ. ಇವಾಗ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಅದು ಎಷ್ಟು ವಾಯ್ಸ್ ಕ್ಲಿಯರ್ ಆಗಿದೆ ಅಂತ ಇವಾಗ ನಿಮಗೆ ಗೊತ್ತಾಗುತ್ತೆ.
Files by Google.
Description: Unique Tech for Blind Kannada. Welcome to the channel. Hello friends. Welcome to our Unique Tech for Blind Kannada channel to explore the wonders of the world of technology. We provide useful technology notes, informative videos and exciting news on this channel. The content is designed to be useful for visually impaired people who speak Kannada language. Stay connected with us by subscribing to our channel and pressing the bell icon. You will be notified when new videos are published. What you can find on our channel. How to use smartphones and computers. Useful technology tools and applications. Stay safe on social media and the internet. Online education and job opportunities. And even more. Join our channel and explore the power of technology. Thanks to Unique Tech for Blind Kannada channel.
ಚಿತ್ರದಲ್ಲಿನ ಪಠ್ಯವನ್ನು ಹೇಗೆ
Pause.
okay friends, ಇವಾಗ ನೀವು ಕೇಳಿಸ್ಕೊಂಡಿರ್ಬೋದು ಯಾವ ಥರ ರೀಡ್ ಮಾಡಿದೆ ಅಂತ, ಎಷ್ಟು ಕ್ಲಿಯರ್ ಆಗಿದೆ ಅಂತ ತಿಳಿಸ್ಕೊಟ್ಟಿದೆ.
Image may contain colon logos text recognized colon open bracket W close bracket.
ಇಲ್ಲಿ ಕನ್ನಡ ವಾಯ್ಸ್ ಕೂಡ ನಾನು ಒಂದ್ಸತಿ ರೆಕಾರ್ಡಿಂಗ್ ಮಾಡಿಸಿದೆ, ಅದನ್ನ ಇವಾಗ ಒಂದ್ಸತಿ ಕೇಳಿಸ್ಕೊಳ್ಳೋಣ. ಕನ್ನಡ ಯಾವ ಥರ ಡೌನ್ಲೋಡ್ ಆದಾದ್ಮೇಲೆ ಕನ್ನಡನೂ ಕೂಡ ಸಪೋರ್ಟ್ ಮಾಡುತ್ತಲ್ಲ, ಕನ್ನಡ ಯಾವ ಥರ ವಾಯ್ಸ್ ಇರುತ್ತೆ ಅಂತ ಕೇಳಿಸ್ಕೊಳ್ಳಿ.
Image may contain colon logos.
ಸುಲಭವಾಗಿ ಓದಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ಸುನಿಲ್ ಹೇಳಿದ್ದಾರೆ.
Image may contain.
Okay friends, ಕನ್ನಡದ್ದು ಜಾಸ್ತಿ ಇರಲಿಲ್ಲ ನನ್ನ ಹತ್ರ, ಅದರಿಂದ ಅಷ್ಟೇ ಇದೆ ಫ್ರೆಂಡ್ಸ್.
Image may contain colon logos text recognized colon open bracket W close bracket.
ಕನ್ನಡ ಕೂಡ ತುಂಬ ಕ್ಲಿಯರಾಗಿದೆ ವಾಯ್ಸು, ಮತ್ತು ಇಂಗ್ಲೀಷ್ ಕೂಡ ತುಂಬ ಕ್ವಾಲಿಟಿಯಾಗಿ ನಮಗೆ ಈ ವಾಯ್ಸು ಸಿಗುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಅರ್ಥ ಆಗಿರ್ಬೋದು ಅಂತ ತಿಳ್ಕೊತೀನಿ. ಈ ಈ ಅಪ್ಲಿಕೇಶನ್ನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಾನು ಕೊಟ್ಟಿರ್ತೀನಿ, ಅದ್ರ ಮೂಲಕ ನೀವು ಇನ್ಸ್ಟಾಲ್ ಮಾಡ್ಕೋಬೋದು. ತುಂಬ ಹೈ ಕ್ವಾಲಿಟಿ ವಾಯ್ಸ್ ಎಲ್ಲ ಸಿಗ್ತವೆ. ನೀವು ಅದರಲ್ಲಿ ಪರ್ಚೇಸ್ ಕೂಡ ಮಾಡಿಕೊಂಡ್ರೆ ಇನ್ನೂ ಹೈ ಕ್ವಾಲಿಟಿ ವಾಯ್ಸ್ ಎಲ್ಲ ಸಿಗ್ತವೆ. ಯಾರ್ಯಾರಿಗೆ ಈ ಅಪ್ಲಿಕೇಶನ್ ಬೇಕು ಪ್ಲೇಸ್ಟೋರಲ್ಲಿ ಇನ್ಸ್ಟಾಲ್ ಮಾಡಿಕೊಂಡು ಯೂಸ್ ಮಾಡಿ. ಈ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಏನಾರು ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಕೂಡ ನೀವು ಕ್ವೈರಿ ಹಾಕ್ಬೋದು. ಇನ್ನು ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ದರೆ ನಮ್ಮನ್ನ ಕಾಂಟೆಂಟ್ ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ನಮ್ಮ ವಾಟ್ಸಪ್ ಗ್ರೂಪ್ ಕೂಡ ಜಾಯಿನ್ ಮಾಡ್ಕೋತೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. Thank you.